ಸರಿಯಾದ ಟೈಮ್ಗೆ ಹೋಗಿದ್ದೇನ. ಮತ್ತೊಂದು, ಮಕ್ಕಳಿಗೆ ಶಿಸ್ತು ಕಲಿಸ್ರಿ. ನೀವು ಏನು ಕಲಿಸ್ಲಿಲ್ಲ ಅಂದ್ರೆ ಬೇಡ, ಮಕ್ಕಳಿಗೆ ಶಿಸ್ತು ಕಲಿಸ್ರಿ. ಸರಿಯಾದ ಟೈಮ್ಗೆ ಅವ್ರು ಶಾಲೆಗೆ ಬರಬೇಕು, ಸರಿಯಾಗಿ ಪ್ರೇಯರ್ಗೆ ನಿಂದಿರ್ಬೇಕು. ಸಮವಸ್ತ್ರವನ್ನ ಅತಿ ಅತ್ಯಂತ ಒಂದು ಸ್ವಚ್ಛವಾದ ಬಟ್ಟೆಗಳನ್ನು ಧರಿಸಿ ಬರ್ಲಿ. ಶೂ ಸಾಕ್ಸ್ ದಿನ ಕಂಪಲ್ಸರಿ ಹಾಕಿ ಕಳಿಸ್ರಿ, ಟೈ ಬೆಲ್ಟ್ ಹಾಕಿ ಕಳಿಸ್ರಿ. ಒಮ್ಮೆ ಶಿಸ್ತನ್ನ ಅಳವಡಿಸ್ಕೊಂಡ್ರೆ ಜೀವನ ಪರ್ಯಂತ ಆ ಮಗು ಶಿಸ್ತನ್ನು ಮರೆಯೋದಿಲ್ಲ. ಅವನ ಜೀವನದೊಳಗೆ ಅಳವಡಿಕೆಯಾಗಿ ಪ್ರತಿಯೊಂದು ತನ್ನ ಜೀವನದ ಆಗು ಹೋಗುಗಳಲ್ಲಿ ಆ ಮಗು ಏನ್ ಮಾಡ್ತಾರೆ, ಆ ಶಿಸ್ತನ್ನ ತೋರಿಸ್ತದ. ಶಿಸ್ತಿನಿಂದ ಇದ್ದಂತ ಮನುಷ್ಯ ಯಾವುದ್ರಲ್ಲಿ ಹಿಂದುಳಿಯೋದಿಲ್ಲ, ನಿಜವಾಗ್ಲೂ ಅವನ ಜೀವನದೊಳಗ ಯಶಸ್ವಿ ಆಗ್ತಾನೆ. ನಮ್ದು ಅರ್ಧ ಕೆಲಸ, ಶಿಕ್ಷಣದ ಕೆಲಸ ಎಲ್ಲ ಆಗ್ತದೆ ನಾವು ಶಿಸ್ತಿನಿಂದ ಇದ್ದಾಗ. ಶಿಸ್ತು ಮತ್ತು ಸ್ವಚ್ಛತೆ, ವೈಯಕ್ತಿಕ ಸ್ವಚ್ಛತೆ ಕಡೆ ಗಮನ ಕೊಡಾಕ್ ಹೇಳ್ರಿ. ಯಾಕಂದ್ರೆ ಕೆಲವೊಂದು ಮಕ್ಕಳು ಹಲ್ಲು ತಿಕ್ಕೋದಿಲ್ಲ, ದಿನ ಸ್ನಾನ ಮಾಡೋದಿಲ್ಲ, ದಿನ ತಲೆ ಬಾಚ್ಕೊಳ್ಳೋದಿಲ್ಲ, ತಲೆಗೆ ಎಣ್ಣೆ ಹಚ್ಚೋದಿಲ್ಲ. ಎಣ್ಣೆ ಹಚ್ಚೋದು ಭಾಳ ಇಂಪಾರ್ಟೆಂಟ್ ನೋಡ್ರಿ. ಕೆಲವೊಂದು ಮಕ್ಕಳು ತಲೆಗೆ ಎಣ್ಣೆ ಇಲ್ದ ಬರ್ತಾವ. ಯಾಕಂದ್ರೆ ಕೊಬ್ಬರಿ ಎಣ್ಣೆ ಹಚ್ಚೋದು, ಎಸ್ಪೆಷಲಿ ನೀವು ಕೊಬ್ಬರಿ ಎಣ್ಣೆನ ಹಚ್ಚ್ರಿ, ಅದರಿಂದ ಜ್ಞಾಪಕ ಶಕ್ತಿ ಹೆಚ್ಚಾಗ್ತದ ಮಕ್ಕಳದು. ಯಾರು ಏನ್ ಮಾಡ್ಬೇಡ್ರಿ, ಎಣ್ಣೆ ಹಚ್ಚೋದು ಬಿಡ್ಬ್ಯಾಡ್ರಿ. ಶಿಸ್ತ ಎಣ್ಣೆ ಹಚ್ಚಿ ಆದ್ರೆ ಇಸ್ತ್ರಿ ಮಾಡ್ರಿ, ಇಲ್ಲ ಅಂದ್ರೆ ನಡೀತದ. ನೀವು ಹಂಗ ಬಟ್ಟೆ ಹಾಕಿ ಕಳಿಸ್ರಿ, ಸ್ವಚ್ಛ ಇದ್ರೆ ಸಾಕ್ ನಮ್ಗ. ಆಮೇಲೆ ದಿನಾ ಬಂದ ಕೂಡಲೇ ಅವ್ರ ಜೋಡಿ ಒಂದು ಒಂದ್ ತಾಸು ಕಳೀರಿ. ನಾ ಏನು ಕಲ್ತಿ ಕಲೀಲಿಲ್ಲ ಅಂದ್ರು ಕಲ್ತಿಲ್ಲ ಅಂತ ನಿಮ್ಮ ಮಕ್ಕಳ ಮುಂದೆ ಹೇಳ್ಬೇಡ್ರಿ, ನನಗೆಲ್ಲಾ ಗೊತ್ತೈತೆ ಅಂತ ಹೇಳ್ರಿ. ಯಾಕಂದ್ರೆ ಈಗಿನ ಮಕ್ಕಳು ಭಾಳ ಜಾಣ್ರಿ, ನಿನಗ ಗೊತ್ತಿಲ್ಲ ನನಗೇನ್ ಕಲಿಸ್ತಿ ಅಂತಾರ ಅವ್ರು. ಅದಕ್ಕೆ ನನಗೂ ಗೊತ್ತೈತೆ ಅನ್ನೋ ಮಾತ ಹೇಳೋದು ಅವ್ರಿಗೆ. ಜೊತೆಗೆ ಕೂಡ್ರಿ, ಇವತ್ ಟೀಚರ್ ಏನ್ ಹೇಳ್ಯಾರಪ್ಪ ನಿಮ್ ಸ್ಕೂಲ್ನಾಗ ತೋರ್ಸ್ ನನ್ಗ, ಇದಿಟ್ಟು ಹೇಳ್ಯಾರಲ್ಲ, ಇದು ಹೋಮ್ವರ್ಕ್ ಮಾಡಿದಿ ಏನ, ಯಾಕ್ ಮಾಡಿಲ್ಲ, ಅಟ್ಲೀಸ್ಟ್ ಇಷ್ಟ ಕೇಳ್ರಿ ಅವ್ರು. ಇಟ್ ಮಾಡ್ಕೊಂಡ್ ಹೋಗ್ರಿ, ನಾ ತೋರ್ಸ್ರಿ. ಮತ್ತ ಕೆಲವೊಂದ್ ಮಕ್ಳು ಏನ್ ಮಾಡ್ತಾರ, ನಮ್ ಟೀಚರ ಬಂದಿಲ್ಲ ಅಂತ ಹೇಳ್ತಾರ್ರಿ. ಇವತ್ ನಮ್ ಟೀಚರ ಬಂದಿಲ್ಲ, ನಮ್ ಟೀಚರ್ ಅಭ್ಯಾಸ ಹೇಳಿಲ್ಲ, ಹೋಮ್ವರ್ಕ್ ಅಂದ್ರೆ ಕೊಟ್ಟಿಲ್ಲ. ಯಾವ ಶಿಕ್ಷಕರು ನಮ್ಮ ಶಾಲೆಯೊಳಗಂತೂ ಯಾವ ಶಿಕ್ಷಕರು ಅಭ್ಯಾಸ ಹೇಳದ ಕುಂಡ್ರುವ ಕುಂಡ್ರುವಂತ ಮನಸ್ಥಿತಿ ಒಳಗೆ ಯಾರು ಇಲ್ಲ. ಆ ಮತ್ತ ಅದೇ ರೀತಿ ಪ್ರತಿದಿನ ಹೋಮ್ವರ್ಕ್ ಕೊಟ್ಟಿರ್ತೇವಿ, ಪ್ರತಿದಿನ ಅದ್ ಮಾಡ್ತೀವಿ. ಕೆಲವೊಂದ್ ಮಕ್ಳು ಹೋಮ್ವರ್ಕ್ ಕೊಟ್ಟದನ್ನ ಪೇಜ್ ಹರಿದ್ ಹೋಗಿರ್ತಾರ್ರಿ, ಹರಿದ್ ಒಗದ್ ಹೋಗಿರ್ತಾರ. ಅದಕ್ಕೆ ದಯವಿಟ್ಟು ಚೆಕ್ ಮಾಡ್ರಿ. ನಾವು ಹೇಳ್ತೇವಿ, ಆ ಎಪ್ಪತ್ತ ಎಂಬತ್ತು ರೂಪಾಯಿಗೆ ಒಂದೊಂದು ಎರಡ್ನೂರ್ ಪೇಜಿನ ನೋಟ್ಬುಕ್ ಆಗ್ಯಾವ, ಹರಿಬ್ಯಾಡ್ರಿ ನೋಟ್ಬುಕ್ ಅಂದ್ರೆ ಕೇಳೋದಿಲ್ಲ. ಕೆಲವೊಂದ್ ಮಕ್ಳು ಏನ್ ಮಾಡ್ತಿರ್ತಾರ, ಗೊತ್ತಿಲ್ದಂಗ ಹರಿದ್ ಚೆಲ್ಲಿ ಬಿಟ್ಟಿರ್ತಾರೆ. ಅದಕ್ಕೆ ದಯವಿಟ್ಟು ನೋಡ್ರಿ, ನಿಮ್ಮ ಮಕ್ಕಳ ಜೊತೆ ಒಂದ್ ತಾಸ್ ಕಳೆದ್ರೆ ನೀವು ನಾಳೆ ಯಾಕಪ್ಪ ಇಂಥ ಮಕ್ಕಳನ್ನ ಹೆತ್ ನಾನು ಅನ್ನುವಂತ ಮರುಗುವಂತ ಪರಿಸ್ಥಿತಿ ನಿಮ್ಗೆ ಬರುದಿಲ್ಲ. ನೀವು ನಿಜವಾಗ್ಲೂ ಕಷ್ಟಪಟ್ಟು ಬಂದಿರ್ತೀರಿ, ನಿಮ್ಗೆ ಸಾಕಷ್ಟು ಬ್ಯಾಸರ ಆಗಿರ್ತದೆ, ಕುಂಡ್ರುವಂತ ಮನಸ್ಥಿತಿ ಒಳಗ್ ನೀವು ಇರುದಿಲ್ಲ. ಆದ್ರೂ ನೀವು ಮಕ್ಕಳಿಗೆ ಆಸ್ತಿ ಮಾಡೋದು ಮುಖ್ಯ ಅಲ್ಲ, ಮಕ್ಕಳನ್ನ ಆಸ್ತಿ ಮಾಡ್ಬೇಕು ನೀವು. ನಾವು ಮುಖ್ಯವಾಗಿ ಕಲ್ಕೊಳ್ಳೋದೇನ, ಮಕ್ಕಳನ್ನ ಆಸ್ತಿ ಮಾಡೋಣ. ನೀವು ನೀವು ಗಳಿಸಿರ್ತೀರ, ಅವ್ರಿಗೆ ಸಾಕಷ್ಟು ದುಡ್ಡು ಬ್ಯಾಲೆನ್ಸ್ ಮಾಡಿರ್ತೀರಿ. ಆ ದುಡ್ಡನ್ನ ಯಾವ ರೀತಿ ಬಳಸ್ಬೇಕಂತ ಆ ಮಗು ಗೊತ್ತಿರ್ಲಿಲ್ಲ ಅಂದ್ರೆ, ಆ ದುಡ್ಡನ್ನ ನನ್ನ ಜೀವನವನ್ನ ನಾ ಪ್ರಗತಿ ಪಥದತ್ತ ಒಯ್ಬೇಕಂದ್ರೆ ಯಾವ ರೀತಿ ಬಳಸ್ಬೇಕನ್ನ ಮಗು ಗೊತ್ತಿರ್ಬೇಕಲ್ಲ. ಇಲ್ಲ ಅಂದ್ರೆ ಆ ಮಗು ಏನಾಗ್ತದ, ಆ ದುಡ್ಡನ್ನ ಸರಿಯಾಗಿ ಇದ್ ಮಾಡೋದಿಲ್ಲ. ಆದ್ರೆ ನೀವ ಅವ್ನ್ ಸರಿಯಾದ ಎಜುಕೇಶನ್ ಕೊಟ್ರಂದ್ರ ನೀವು ದುಡ್ಡು ಇಡ್ ಮಾಡಿಡೋದ ಬೇಡ, ಅವ ತನ್ನ ಬುದ್ಧಿ ಉಪಯೋಗಿಸ್ ಮಾಡ್ಕೊಂಡು ದುಡ್ಡು ಗಳಿಸ್ತಾನ. ಆಮೇಲೆ ಮತ್ತೊಂದಂದ್ರ ಮುಖ್ಯವಾದದ್ದಂದ್ರ ಅವರಿಗೆ ಮೌಲ್ಯಗಳನ್ನ ತಿಳಿಸ್ಕೊಡ್ಬೇಕು ನಾವು, ಮಾನವೀಯ ಮೌಲ್ಯಗಳು. ಅಟ್ಲೀಸ್ಟ್ ನಮ್ಮ ದೊಡ್ಡವ್ರಿಗೆ ನಾವು ಬೆಲೆ ಕೊಡ್ಬೇಕು. ಆಮೇಲೆ ಚಿಕ್ಕವರನ್ನು ನಾನು ಜೊತೆನ ಸೇರಿಸ್ಕೊಂಡೆ ಸಹನೆ ಮಾಡ್ಕೊಂಡು ಅವ್ನ ಕರ್ಕೊಂಡು ಹೋಗ್ಬೇಕು, ಅವ್ನ್ ಗೊತ್ತಿಲ್ಲದ್ ಹೇಳ್ಬೇಕು, ಬೇರೆದವ್ರಿಗೆ ಹೊಡಿಬಾರ್ದು, ಬೇರೆದವ್ರಿಗೆ ಕೆಟ್ಟ ಪದಗಳನ್ನ ಉಪಯೋಗ ಮಾಡ್ಬಾರ್ದು.
ಈ ರೀತಿ ಒಂದು ಒಳ್ಳೆ ಮೌಲ್ಯಗಳನ್ನ ನಾವು ತಿಳಿಸ್ಕೊಟ್ಟು ಅಂದ್ರೆ ಆ ಮಗು ಕೆಡೋದಿಲ್ಲ. ನಾವ್ ಏನಾಗ್ಬೇಕಿದು ಶಾಲೆ ಒಳಗ ಆಗ್ಬೇಕು, ಮನಿ ಒಳಗ ಆಗ್ಬೇಕು. ನಾವು ಶಿಕ್ಷಕರಾದವ್ರು ಇದನ್ನ ಹೇಳ್ತಿರ್ತೀವಿ, ಒಂದ್ ಸೈಡ್ ಆಗಿ ಬಿಡಬಾರ್ದು, ಅದು ಮನಿ ಒಳಗೂ ಅದು ನಡೀತಿರ್ಬೇಕು. ಮತ್ ಮತ್ತೊಂದು ಮುಖ್ಯವಾದಂತ ಏನಂದ್ರೆ, ಈ ಮೌಲ್ಯಗಳನ್ನ ಕಳಿಸ್ಕೊಟ್ರೆ ಆ ಮಕ್ಕಳು ಎಲ್ಲೂ ಕೆಡೋದಿಲ್ಲ. ನಾವು ಸಾಕಷ್ಟು ಕತೆ ಮೂಲಕ ಮಕ್ಕಳಿಗೆ ಮೌಲ್ಯಗಳನ್ನ ಹೇಳ್ತಾ ಇರ್ತೀವಿ. ಆಮೇಲೆ ಆ ಮಕ್ಕಳಿಗೆ ದೊಡ್ಡವ್ರು ಮನಿಯೊಳಗೆ ಹಿರಿಯರಿದ್ರ ಅವ್ರು ಚಾಕ್ರಿ ಮಾಡಕ್ ಹಚ್ಚ್ರಿ, ಅವ್ರು ಸ್ವಲ್ಪ ಅವ್ರಿಗೆ ಊಟಕ್ಕೆ ಹಾಕಾಕ, ನೀರ್ ಕೊಡಾಕ, ಅವ್ರ ಏನ್ರ ಸಣ್ಣ ಪುಟ್ಟ ಕೆಲಸ ಮಾಡಾಕ ಹೇಳಿದ್ರೆ ಮಾಡಿಸ್ರಿ. ಯಾಕಂದ್ರೆ ಈಗಿನ ಮಕ್ಕಳು ನಮಗ್ ಏನ್ ಮಾಡತ್ತಾವ ಅಂದ್ರೆ, ಶಾಲಿ ಕಲಿತಾವಂದ್ರೆ ಬರೀ ಊಟಕ್ಕ ಶಾಲಿ ಕಲಿಯಾರ, ಅವ್ರು ಅಭ್ಯಾಸ ಮಾಡೋದಷ್ಟ, ಮನ್ಯಾಗ ಕೆಲಸ ಹೇಳ್ರಿ ಮಾಡೋದಿಲ್ಲ. ಯಾಕೆ ಮಾಡ್ಬಾರ್ದು? ಬೇರೆ ದೇಶದೊಳಗ ತಮ್ ತಮ್ ಕೆಲಸ ತಾವು ಮಾಡ್ಕೋತಾರ. ನಮ್ ದೇಶದೊಳಗ ಯಾಕೆ ಅನಿಸ್ತದೆ ಅಂದ್ರೆ, ನಾನ ಮೊದಲು ತಪ್ಪು ಮಾಡ್ತೇನೆ ತಾಯಿಯಾಗಿ, ನನ್ ಮಗು ಅಭ್ಯಾಸ ಮಾಡತ್ತಾಳ ನನ್ ಮಗಳು, ಆಕಿಗೆ ಏನು ಕೆಲಸ ಹಚ್ಬಾರ್ದು. ಯಾಕೆ ಹಚ್ಬಾರ್ದು? ಆ ಕೆಲಸದೊಳಗೂ ಅಭ್ಯಾಸ ಅದ. ಕೆಲಸ ಮಾಡೋದ್ರಿಂದ ನಮ್ಮ ಮಗು ಕಲಿತದ, ನಮಗ್ ಗೊತ್ತಿರುದಿಲ್ಲ ಅದು. ಮಕ್ಕಳಿಗೆ ಟೈಮ್ ಹಾಳಾತಂತೇವಿ. ಇಲ್ಲ, ನೀವು ಟೈಮ್ ಮಾಡ್ರಿ ಒಂದು ಅಭ್ಯಾಸಕ್ಕ ಈ ಟೈಮ್, ಮತ್ತೆ ಕೆಲಸ ಮಾಡೋದಕ್ಕೆ ಇಷ್ಟ ಟೈಮ್, ಸಣ್ಣ ಪುಟ್ಟ ಕೆಲಸ ಹಚ್ರಿ, ನಿಮ್ಗೆ ತ್ರಾಸ ಆಗುದಿಲ್ಲ. ನಾಳೆ ಅವರ ಎಲ್ಲೇ ಜಗತ್ತಿನೊಳಗೆ ಯಾವುದೇ ಎಲ್ಲೇ ಹೋದ್ರು ಅವ್ರು ಬದುಕ್ತಾರ. ನಮ್ ಕೆಲಸ ನಾವು ಮಾಡ್ಕೋಬೇಕು. ಸಣ್ಣ ಪುಟ್ಟ ಚಹಾ ಮಾಡೋದು, ಕಸ ಹುಡುಗೋದು, ದೇವ್ರ ದೀಪ ಹಚ್ಚೋದು, ಸ್ವಲ್ಪ ದೇವ್ರ ಬಗ್ಗೆ ಭಕ್ತಿ ಭಾವ ಬಳಸ್ಕೊಳ್ಳಿ. ನಮ್ಮ ಮಕ್ಕಳ ಮಾನಸಿಕ ನೆಮ್ಮದಿ ಬಹಳ ಮುಖ್ಯ. ಅದು ನಾವ್ ಅಂತೇವೆ ಬರೇ ಭಾರತೀಯರ ಬರೇ ದೇವಸ್ಥಾನಕ್ಕೆ ಹೋಗ್ತೇವಿ, ಆ, ಧಾರ್ಮಿಕ ನಂಬಿಕೆಗಳನ್ನ ನಂಬ್ತೀವಿ, ಅವು ಮೂಢನಂಬಿಕೆ ಅಲ್ಲ. ನಿಜವಾಗ್ಲೂ ಅಂದ್ರೆ ಅವು ನಮ್ಮ ಆರೋಗ್ಯದ ದೃಷ್ಟಿಯಿಂದ ನಮ್ಮ ಹಿರಿಯರು ಮಾಡಿದಂತ ನಂಬಿಕೆಗಳು. ಅದನ್ನ ಅತಿಯಾಗಿ ಮಾಡ್ಬಾರ್ದು, ಕಡಿಮೆನೂ ಬಳಸಬಾರ್ದು. ಆದ್ರೆ ನಮ್ಮ ಮಕ್ಕಳೊಳಗೆ ಭಕ್ತಿ ಭಾವನೆಯನ್ನ ನಾವು ಮೂಡಿಸ್ಬೇಕು. ಯಾಕಂದ್ರೆ ನಾಳೆ ಅವರಿಗೆ ಮಾನಸಿಕ ನೆಮ್ಮದಿಗೆ. ಈಗ ನಮ್ ಹೆಚ್ಚಾಗಿ ನಮ್ಮ ಮಕ್ಳು ಏನಾಗತ್ತಾರ ಅಂದ್ರೆ ಯಾವ್ದು ತಡ್ಕೊಳಕ್ ಆಗ್ತಿರೋದಿಲ್ಲ ಅವ್ರಿಗೆ. ಒಂದೆರಡು ಮಕ್ಳು ನಾವು ಬೇದಿರುವುದೇ ಇಲ್ಲ, ಬಿದ್ದು ಗಟ್ಟಿಗೊಳಿಸಿರುವುದಿಲ್ಲ ನಾವು ಅವ್ರನ್ನ. ಆ ಕಷ್ಟದ ಪರಿಸ್ಥಿತಿಯನ್ನು ಎದುರ್ಸಾಕ್ ನಾವು ಗಟ್ಟಿಗೊಳಿಸಿರೋದೇ ಇಲ್ಲ ಅವ್ರನ್ನ. ಏನ್ ಬೇಕಾದ್ನೆಲ್ಲ ಫೆಸಿಲಿಟಿ ಒದಗಿಸ್ತೇವಿ, ಇಲ್ಲ ಅನ್ನೋದ ಗೊತ್ತಿಲ್ಲ ಅವ್ರಿಗೆ. ಯಾವಾಗ ಅವ್ರ ಜೀವನದಾಗ ಇಲ್ಲ ಅನ್ನೋ ಪದ ಕೇಳ್ತಾರ, ಅವ್ರು ಸೂಸೈಡ್ ಮಾಡ್ಕೊಕ್ ನಿಂತ್ಬಿಡ್ತಾರ. ಸಣ್ಣ ಸಣ್ಣದಕ್ಕ ಸೂಸೈಡ್ ಮಾಡ್ಕೋತಾರ ಮಕ್ಳಿಗೆ. ಯಾಕ್ರಿ? ಹಾ, ಬದುಕಾಕ್ ಬಂದೇವ್ ನಾವ್ ಈ ಭೂಮಿ ಒಳಗ. ಮಕ್ಕಳನ್ನ ಮೊದಲು ಬದುಕಾಕ್ ಕಲ್ಸೋಣ ನಾವು. ಆಮೇಲೆ ಎಜುಕೇಶನ್ ಹೆಂಗಿರ್ಬೇಕಂದ್ರ ನಮ್ದು, ನಮ್ ಮಕ್ಕಳು ಬ-, ಗಟ್ಟಿಯಾಗಿ ಜೀವನದಾಗ ಬರೋ ಸಮಸ್ಯೆಗಳನ್ನ ಎದುರಿಸೋ ಹಂಗಿರ್ಬೇಕು. ಅವ್ರು ಜೀವನದಾಗ ಬರೋ ಸಮಸ್ಯೆಗಳನ್ನ ಎದುರಿಸ್ಬೇಕು. ನಾ ಎದುರಿಸಿ ಬದುಕ್ತೇನಪ್ಪ, ಇದನ್ನ ಫೇಸ್ ಮಾಡಿ ಮುಂದ್ ಹೋಗ್ತಾನು, ನಾ ಜಯಶಾಲಿ ಆಗ್ತಾನ ಅನ್ನೋ ಮನಸ್ಥಿತಿ ಬರ್ಬೇಕು. ಸಣ್ಣ ಸಣ್ಣದಕ್ಕ ನಾ ಊರ್ಲ್ ಹಾಕೊಂಡೆ, ಬಾವಿ ಬಿದ್ದೆ ಮಾಡಿದ್ ನಾವ್ ಏನ್ ಮಾಡ್ದಂಗಾತು? ಅವ್ರ ಮನಸ್ಸನ್ನ ಗಟ್ಟಿಗೊಳಿಸೋಣ. ಅವ್ರನ್ನ ಸಣ್ಣ ಪುಟ್ಟ ಕೆಲಸ ಹಚ್ಚಿ ಕೆಲಸ ತಮ್ಮ ಕೆಲಸ ತಾವು ಮಾಡ್ಕೊಂಡ್ ಮಾಡ್ಕೋಣ. ಪ್ರತಿಯೊಂದ್ರೊಳಗು ಬರೀ ಹಿತ್ತಲೊಳಗ್ ಹೋಗಿ ಬಂದ್ರೆ ಎಷ್ಟೋ ಸಸ್ಯಗಳನ್ನ ನೋಡ್ತಾನ, ಅಲ್ಲಿ ಕಲಿತಾನ, ಇದು ಸಸ್ಯ, ಇದ್ರ ಹೆಸರು ಇದು, ಈ ಹೂಗಳು, ಈ ಹೂವಿನ ಬಣ್ಣಗಳು, ಎಷ್ಟೋ ವಿಷಯಗಳನ್ನ ನಾವು ಪರಿಸರದೊಳಗ ಕಲಿತೀವಿ, ನಮ್ಮ ಮನಿ ಒಳಗ ಕಲಿತೀವಿ. ಯಾವ ಮಗುನು ಶಾಲೆ ಬರ್ಬೇಕಾದ್ರೆ ಖಾಲಿ ಕೊಡ ಅಲ್ಲ, ತಲಿ ಒಳಗ ತುಂಬ್ಕೊಂಡ್ ಬಂದಿರ್ತಾನವ. ಅವಂಗ ಅಪ್ಪ, ಅಮ್ಮ, ಅಜ್ಜ, ಅಜ್ಜಿ, ಅತ್ತಿ ಅನ್ನೋ ಶಬ್ದಗಳ ಗೊತ್ತಿರ್ತಾವ. ಒಂದು, ಎರಡು, ಮೂರು, ನಾಲ್ಕು ಸಂಖ್ಯೆಗಳ ಗೊತ್ತಿರ್ತಾವ. ನಾವಿಲ್ಲಿ ಶಾಲೆಗೆ ಬಂದ್ಬೇಕು ಮಾಡೋದು, ಅವ್ ಸಂಖ್ಯೆ ಅಂದ್ರೆ ಆ ಸಂಖ್ಯೆಗಳ ಅಂತಾರ ಅನ್ನೋದು ಗೊತ್ತಿರೋದಿಲ್ಲ. ಒಂದೆರಡು ಒಂದೆರಡು ಹಂಗ ಅನಿಸುತ್ತ. ನಾವ್ ಇವಾಗ ಸಂಖ್ಯೆ ಅಂತೇವೆ ಅಂತ ಹೇಳ್ತೇವೆ ಶಿಕ್ಷಕರು. ಈ ಸಂಖ್ಯೆಗಳನ್ನ ನಾವು ಉಪಯೋಗ ಮಾಡ್ಕೊಂಡ ಕೂಡಿಸ್ಬೋದು, ಕಳಿಬೋದು, ಗುಣಾಕಾರ ಮಾಡ್ಬೋದು, ಭಾಗಾಕಾರ ಮಾಡ್ಬೋದು ಅಂತ ಕಲಿಸ್ತೇವಿ. ಮನಿಯೊಳಗ ಅಪ್ಪ ಅಮ್ಮ ಅದಾರ, ಅಜ್ಜ ಅಜ್ಜಿ ಅದಾರ, ದೊಡ್ಡಮ್ಮ ದೊಡ್ಡಪ್ಪ ಅದಾರ ಅಂದ್ರೆ ಇಲ್ಲಿ ಬಂದ ಬಳಕ ನಾವ್ ಹೇಳ್ತೇವೆ ಅವ್ರೆಲ್ಲರೂ ನಿಮ್ಮ ಕುಟುಂಬದ ಸದಸ್ಯರು, ಇದಕ್ ನಾವ್ ಒಂದು ಕುಟುಂಬ ಅಂತ ಹೇಳ್ತೇವಿ. ಇದಕ್ ನಾವು ಪ್ರತಿಯೊಂದು ಮಗುವಿನ ತಲೆಯೊಳಗೆ ಇದ್ದದಕ್ಕ ಒಂದು ಸೇಫ್, ಒಂದು ನಿರ್ಧಾರ, ಒಂದು ನಿರ್ದಿಷ್ಟವಾದ ದಾರಿಯೊಳಗೆ ಹೋಗುವಂಗ ಅವ್ರಿಗೆ ಕಲಿಸ್ತೇವೆ ಹೊರತ ಎಲ್ಲ ನಾವ ಇಲ್ಲಿ ಕಲ್ಸುದಿಲ್ಲ. ಮಗು ಇಲ್ಲಿಕ್ಕಿಂತ ಹೆಚ್ಚು ಏನ್ ಮಾಡ್ತಿರ್ತದ ಜೀವನದೊಳಗ ಮನಿಯೊಳಗ ಕಲಿತಿರ್ತದ. ಅದಕ್ಕ ಏನ್ ಹೇಳ್ತಾರಂದ್ರ, ಮನೆಯೇ ಮೊದಲ ಪಾಠಶಾಲೆ, ಜನನಿ ತಾನೇ ಮೊದಲ ಗುರು, ಜನನಿಯಿಂದ ಪಾಠ ಕಲಿತ ಜನವೇ ಧನ್ಯರು. ಮೊದಲು ತಾಯಿನ ಗುರು, ತಂದೆ ತಾಯಿ ಮನೆಯೊಳಗಿರುವಂತ ಎಲ್ಲರೂ ಗುರುಗಳನ್ನ. ಅವರೆಲ್ಲ ಮೊದಲು ಹೇಳಿರ್ತಾರ, ಇದು ನಮ್ಮ ಮನೆ, ಇದು ನಾವು ಮನಿ ಸದಸ್ಯರು, ಅಜ್ಜ ಅಜ್ಜಿ, ನಾವು ಮನೆಯೊಳಗೆ ಇಷ್ಟ್ ಜನ ಅದೇವಿ, ಮನೆಯೊಳಗ ಆ ಪಕ್ಕದೊಳಗೆ ಇಂಥವ್ರು ಅದಾರ, ಆಮೇಲೆ ಬೇರೆ ಬೇರೆ ಜ- ಪ- ಪಕ್ಕದೊಳಗೆ ಬೇರೆ ಜಾತಿಯವ್ರು ಇರ್ತಾರ, ನಾವೆಲ್ಲರೂ ಕೂಡ್ ಬದುಕ್ತಿರ್ತೇವು, ಸಹಬಾಳ್ವೆ ಅಂತೇವಿ. ಇದಕ್ಕೆಲ್ಲ ಇದೆಲ್ಲ ಗೊತ್ತಿರ್ತದ ಮಗುಗ. ಇದನ್ನೆಲ್ಲ ಕಲ್ಸಾರ ತಂದೆ ತಾಯಿನ. ಅದಕ್ಕೆ ಒಂದು ಸ್ಪಷ್ಟ ರೂಪ ಕೊಡೋರು ಯಾರು? ಶಿಕ್ಷಕರು. ಅಂದ್ರ ಮಗುವಿನ ಜೀವನದೊಳಗ ಶಿಕ್ಷ- ಶಿಕ್ಷಕರ ಪಾತ್ರನೂ ಅಷ್ಟೇ ಮುಖ್ಯದ, ತಂದೆ ತಾಯಿ ಪಾತ್ರನೂ ಅಷ್ಟೇ ಮುಖ್ಯದ, ಅವ್ರ ಪಾತ್ರನೂ ಅಷ್ಟೇ ಮುಖ್ಯದ. ತಂದೆ ತಾಯಿ ಮತ್ತು ಶಿಕ್ಷಕರು ತಮ್ಮ ಪಾತ್ರವನ್ನ ಅತ್ಯಂತ ಪರಿಣಾಮಕಾರಿಯಾಗಿ ನಿರ್ವಹಿಸಿದ್ರೆ ಮಗು ತನ್ನ ಪಾತ್ರವನ್ನ ಅದು ಕೂಡ ಪರಿಣಾಮಕಾರಿಯಾಗಿ ಆ, ನಿರ್ವಹಿಸಿ ಒಬ್ಬ ಯಶಸ್ವಿ ಮನುಷ್ಯ ಆಗಿ ಈ ಒಂದು ಆ ಪ್ರಪಂಚದಲ್ಲಿ ಬದುಕೋದಕ್ಕ ಸಮರ್ಥನಾಗ್ತಾನೆ. ಅದಕ್ಕೆ ನಾವೆಲ್ಲರೂ ಕೂಡಿ ಕೆಲಸ ಮಾಡ್ಬೇಕು. ಬರೇ ಶಿಕ್ಷಕರ ಕೆಲಸ ಮಾಡ್ರೆ ಆಗೋದಿಲ್ಲ, ಪಾಲಕರ ಕೆಲಸ ಮಾಡ್ರೆ ಆಗೋದಿಲ್ಲ. ಪಾಲಕರು, ಶಿಕ್ಷಕರು, ಮಕ್ಕಳು, ಇದೇನಂತದ ಎರಡು ಈ ಮೂರು ಒಂದು ಟ್ರಯಾಂಗಲ್ ರೀತಿ. ಹೋದ್ ತಿಂಗಳು ಟೀಚರ್ ಹೇಳ್ರಿ ನಿಮ್ಗ, ನಾವು ಕೆಲಸ ಯಾವ ರೀತಿ ಮಾಡ್ತೇವಿ, ಒಂದು ತ್ರಿಭುಜದ ರೀತಿಯಲ್ಲಿ, ಒಂದು ಕಡೆ ಪಾಲಕ, ಒಂದು ಕಡೆ ಬಾಲಕ, ಒಂದು ಕಡೆ ಶಿಕ್ಷಕ. ನಾವು ಮೂರು ಮಂದಿ ಕೂಡಿ ಕೆಲಸ ಮಾಡಿದಾಗ ಆ ಟ್ರಯಾಂಗಲ್ ಪರಿಪೂರ್ಣ ಆಗ್ತದ. ಇಲ್ದ ಏನಾಗ್ತದ, ಸೂರ್ಯನ ಕಿರಣಗಳು ನೇರವಾಗಿ ಒಂದ ಕಡೆ ಬಿದ್ರೆ ಎಷ್ಟು ಪರಿಣಾಮ ಆಗ್ತದೋ ಅಷ್ಟು ಪರಿಣಾಮ ಎಲ್ಲಾ ಕಡೆ ಚದುರ್ದಾಗ ಆಗುದಿಲ್ಲ. ಅದೇ ರೀತಿ ನಾವೆಲ್ಲರೂ ಕೂಡಿ ಕೆಲಸ ಮಾಡಿದಾಗ ನಾವು ಮಕ್ಕಳನ್ನ ಯಾವ ರೀತಿ ತಯಾರು ಮಾಡಕ್ಕಾಗ್ತದೋ ಅಷ್ಟೇ ಒಬ್ಬರ ಮಾಡಿದಾಗ ಆಗುದಿಲ್ಲ. ಮತ್ತೊಂದು ಮಾತಂದ್ರ, ದಯವಿಟ್ಟು ಮೊಬೈಲ್ ಬಳಕೆ ನೋಡ್ರಿ ಪಾಲಕರು, ನೀವು ಮೊದಲು ಕಡಿಮೆ ಮಾಡ್ರಿ. ಈಗ ಅವಶ್ಯದ ಪ್ರತಿಯೊಂದು ಕ್ಷೇತ್ರದೊಳಗ ನಾವ್ ಏನ್ ಮಾಡ್ಬೇಕಾಗ್ಯದ, ಮೊಬೈಲ್ ಬಳಕೆ ಮಾಡಬೇಕಾಗ್ಯದ. ಅದನ್ ಬಿಟ್ಟು ನಮಗ್ ಬೇರೆ ಇದಲ್ಲ. ಆದ್ರ ಆದಷ್ಟು ಅದನ್ನ ಕಡಿಮೆ ಮಾಡೋದು. ನಮ್ ಮಕ್ಕಳ ಕೈಗೆ ಮೊಬೈಲ್ ಕೊಡೋದಿಲ್ಲ. ಯಾಕಂದ್ರ ಮೊನ್ನೆ ನೀವು ನ್ಯೂಸ್ ಒಳಗೆ ಕೇಳಿರ್ಬೋದು, ಒಬ್ರ ಎಲ್ ಐ ಸಿ ನಿವೃತ್ತ ನೌಕರರವರು ಅವ್ರ ಮನಿ ಒಳಗ ಹುಡುಗ ಒಬ್ಬ ಮೊಬೈಲ್ನಾಗ ಗೊತ್ತಿಲ್ಲ ಯಾವ್ದೋ ಒಂದ್ ಆ್ಯಪ್ ಡೌನ್ಲೋಡ್ ಮಾಡ್ಕೊಂಡ್ಬಿಟ್ಟಾನವ. ಆಮೇಲೆ ಹದಿನಾಲ್ಕು ಲಕ್ಷ ರೂಪಾಯಿ ಏನಾಗ್ಯದ, ಫ್ರಾಡ್ ಆಗ್ಯದ. ಅದೇನ್ ಮಾಡ್ತಾರೆ, ಯಾವ್ದೋ ಒಂದ್ ಆ್ಯಪ್ ಆಯ್ತ ಆ್ಯಪ್ ಐತಂತ. ಅದೇನ್ ಮಾಡ್ತಾರಂದ್ರ ಆ ಆ್ಯಪ್ದೊಳಗ ನಮ್ಮ ಮಾಹಿತಿ ಎಲ್ಲಾ ತಂತಾನ ಅವ್ರಿಗೆ ಗೊತ್ತಾಗ್ಬಿಡ್ತೈತಂತ. ಅದರಿಂದ ಅವರು ಬ್ಯಾಂಕ್ ಬ್ಯಾಲೆನ್ಸ್ ಅನ್ನ ತಗೊಂಡ್ಬಿಟ್ಟಾರ. ಗೊತ್ತಾಗಿಲ್ಲ, ಹದಿನಾಲ್ಕು ಒಂದ್ ರೂಪಾಯಿ ಇಲ್ಲ, ಎರಡ್ ರೂಪಾಯಿ ಇಲ್ಲ, ಹದಿನಾಲ್ಕು ಲಕ್ಷ ರೂಪಾಯಿ. ನಾವೇನ್ ಮಾಡತ್ತೇವೆ ಅಂದ್ರೆ ಮಕ್ಕಳ ಕೈಯಾಗ ಮೊಬೈಲ್ ಕೊಟ್ಟು ಊಟ ಮಾಡಿಸ್ತೀವಿ, ಮಕ್ಕಳ ಕೈಯಾಗ ಮೊಬೈಲ್ ಕೊಟ್ಟು ಕೆಲಸ ಮಾಡ್ತೀವಿ. ಅದು ಏನಾಗ್ಯದ, ಆ, ಬೇರೆ ಆಪ್ಷನ್ ಇಲ್ಲ ಅಂತ ಹೇಳಿ ಏನ್ ಮಾಡತ್ತೀವಿ, ಆ ರೀತಿ ಮಾಡತ್ತೀವಿ. ಅದ್ರ ದುಷ್ಪರಿಣಾಮ ಈ ರೀತಿ. ಆ ಮಕ್ಕಳು ಮೊಬೈಲ್ ಉಪಯೋಗ ಮಾಡಿ ನರಗಳ ಸಮಸ್ಯೆಯಿಂದ ಬಳಲ್ತಾರ. ನಾನ್ ಮೊಬೈಲ್ ಇಲ್ದ ನಾ ಬದುಕೋದೇ ಇಲ್ಲ ಅನ್ನೋ ಸ್ಟೇಜ್ಗೆ ಹೋಗ್ತಾರ. ಮಂದಿ ಜೋಡಿ ಬೆರ್ಯಾಕ್ ತಯಾರಿಲ್ಲ.
ನಾವು ಶಿಕ್ಷಣವನ್ನ ಬರೇ ಸಮಾಜದೊಳಗ ಸಾಕಷ್ಟು ಮಂದಿ ಜೋಡಿ ಮಾತಾಡೋದ್ರಿಂದ ಕಲ್ಕೋಬಹುದು. ಆದ್ರೆ ಮಕ್ಕಳಿಗೆ ಮಾತಾಡಕ ತಯಾರಿಲ್ಲ. ಅದಕ್ಕೆ ಅವ್ರಿಗೆ ಯಾರೇ ಮನಿಗ್ ಹೊಸಬ್ರು ಬಂದ್ರೆ ಅಡ್ಜಸ್ಟ್ ಆಗೋದಿಲ್ಲ ನಮ್ಮ ಮಕ್ಳು. ಅಯ್ಯೋ ಭಾಳ ಮಂದಿ ಬಂದಾರ ಅಂದ್ಕೂಡ್ಲೆ ಹೊರಗೆ ಹೋಗಿ ಬಿಡ್ತಾವ ಇವ್ರು, ಮಾತಾಡೋದಿಲ್ಲ ಯಾರ ಜೋಡಿ, ಬಂದೇರಿ ಅಂತ ಕೇಳೋದಿಲ್ಲ, ಆರಾಮದೇರಿ ಇಲ್ಲ, ಕುಂತ್ರಿ ಇಲ್ಲ, ನಿಂತ್ರಿ ಇಲ್ಲ, ಹೊರಗೆ ಓಡ ಇವ್ರು. ಹಿಂಗಾದ್ರೆ ನಾಳೆ ಬದುಕೋದವ ಸಮಾಜದೊಳಗ ಹೆಂಗ್ ಬದುಕಬೇಕು? ಅದಕ್ಕೆ ಮೊಬೈಲ್ ಬಳಕೆಯನ್ನ ನಾವು ಆದಷ್ಟು ಎಲ್ಲಿ ಬೇಕು ಅಲ್ಲಿ ಅಲ್ಲದ ಬಳಸೋಣ. ಮಕ್ಕಳ ಕೈಗೆ ಮೊಬೈಲ್ ಕೊಡೋದು ಬೇಡ. ಟಿವಿ ನೋಡೋದು ಮುಖ್ಯವಾಗಿ ನಾವು ಹೆಣ್ಮಕ್ಳಾತು ಗಂಡ್ ಮಕ್ಳಾತು ಬರೇ ತಾಯಂತಿರ್ದಷ್ಟ ಜವಾಬ್ದಾರಿ ಅಲ್ಲ ಮಕ್ಕಳನ್ನ ಬೆಳೆಸೋದು. ಮತ್ತೊಂದು ಯಾಕಂದ್ರೆ ಪ್ರತಿ ಪ್ರತಿಯಾ ಏನು ಬದಲಾವಣೆ ನಡ್ತಾವಲ್ಲ ಹಂಗ ಮೊದಲು ತಾಯಿ ಅಷ್ಟ. ತಾಯಿ ಅಂದ್ರೆ ಮಕ್ಕಳನ್ನ ಆ ಮಕ್ಕಳಿಗೆ ಜನ್ಮ ಕೊಡೋದು, ಅವು ಆ ಮಕ್ಕಳನ್ನ ಜೋಪಾನ ಮಾಡೋದು ಅನ್ನುವಂತ ಕಾನ್ಸೆಪ್ಟ್ ಇತ್ತು, ಒಂದ್ ಕಲ್ಪನೆ ಇತ್ತು. ಈಗ ಅದು ಬದ್ಲಿ ಆಗ್ಯದ, ಇಬ್ರು ಕೆಲಸ ಮಾಡಕ್ ಹೊಂಟಾರೆ, ತಂದೆ ಮತ್ ತಾಯಿ ಇಬ್ರು. ಅಂದ್ರೆ ಇಬ್ರು ಜವಾಬ್ದಾರಿನೂ ಅಷ್ಟ ಮುಖ್ಯ. ಮಕ್ಕಳನ್ನ ಬೆಳೆಸೋದ್ರೊಳಗು ತಂದೆ ತಾಯಿ ಜವಾಬ್ದಾರಿ ಅಷ್ಟ ಮುಖ್ಯ, ಅದೇ ರೀತಿ ಆ ನಾವು ಕೆಲಸ ಮಾಡಿದ್ರಾಗೂ ಅಷ್ಟ ಮುಖ್ಯ. ಅಂದ್ರೆ ತಂದೆನೂ ಜವಾಬ್ದಾರಿ ತಗೋಬೇಕು ಈಗ ಮನಿಯೊಳಗ ಮಕ್ಕಳದು, ತಾಯಿನೂ ತಗೋಬೇಕು. ಟಿವಿ ನೋಡೋದು ಟೈಮ್ ಮಾಡ್ರಿ, ಅದನ್ನ ನೋಡ್ರಿ. ನಾವು ಬ್ಯಾಡ ಅನ್ನೋದಿಲ್ಲ, ಎಲ್ಲರಿಗೂ ಎಂಟರ್ಟೈನ್ಮೆಂಟ್ ಬೇಕು. ಸಾಕಷ್ಟು ಬ್ಯಾಸತ್ ಬಂದಿರ್ತೇರಿ ಹೊರಗಡೆಯಿಂದ, ಕುಂತ ಆರಾಮ್ ನೋಡ್ರಿ. ನೀವು ಮಕ್ಕಳು ಕೂಡಿ ನೋಡುವಂತ ಕಾರ್ಯಕ್ರಮವನ್ನ ಅಷ್ಟ ನೋಡ್ರಿ. ಉಳಿದಕ್ಕೆ ಬಂದ್ ಮಾಡಿ ಮಕ್ಕಳ ಜೋಡಿ ಅಭ್ಯಾಸಕ್ಕ ಕುಳಿತುಕೊಳ್ಳಿ. ಯಾಕಂದ್ರೆ ಆ ಟೈಮನ್ನ ಅಟ್ಲೀಸ್ಟ್ ಬರೇ ಮಕ್ಕಳಿಗೆ ನಿಮ್ಮ ಪ್ರೀತಿ ಅನ್ನೋದು ಭಾಳ ಮುಖ್ಯ. ಒಬ್ಬ ಅತ್ಯಂತ ಶ್ರೀಮಂತ, ಒಂದು ಸಣ್ಣ ಕತೆ ಅಂದ್ರೆ ಶ್ರೀಮಂತ ಇದ್ದವ, ಅಂದ್ರೆ ಶ್ರೀಮಂತ ಇದ್ರ ಆದ್ರೆ ಅವ್ನು ದುಡಿಯೋ ಮುಂದೆ ಆ ಮಕ್ಕಳಿಗೆ ಟೈಮ್ ಕೊಡಕ್ ಆಗ್ಲಿಲ್ಲ. ಬಿಟ್ಬಿಟ್ಟು ತನ್ನ ಕೆಲ್ಸಕ್ಕೆ ಹೋಗ್ತಿದ್ದ. ಸಾಕಷ್ಟು ಶ್ರೀಮಂತ ಇದ್ದ. ಆಮೇಲೆ ಮಗ ಒಂದ್ ಕಡೆ ನೌಕರಿ ಮಾಡಾಕತ್ತ, ಇವ್ ಒಂದ್ ಕಡೆ. ಆಮೇಲೆ ಅವ ಏನ್ ಮಾಡಿದಂದ್ರೆ ಕೋರ್ಟ್ಗೆ ಒಂದು ದಾವೆ ಹೂಡ್ದ. ಏನಂತಂದ್ರೆ ನನ್ನ ಮಗ ನನಗ ಜೀವನಾಂಶವನ್ನು ಕೊಡ್ಬೇಕು ಅಂತೇಳಿ. ಎಲ್ಲರಿಗೂ ವಿಚಿತ್ರ ಆತು, ಇಷ್ಟು ಶ್ರೀಮಂತ ವ್ಯಕ್ತಿ ಇವ, ಇವ ಕೋರ್ಟ್ಗೆ ಹಾಕ್ಯಾನ ಮಗ ನಾನು ನೋಡ್ಕೊಲಂತ, ಮತ್ ದುಡ್ಡು ಕೊಡುವಂತ ಅವಶ್ಯಕತೆ ಏನೈತಿ? ಅವನು ಚಲೋ ನೌಕರಿ ಮಾಡ್ತಾ, ಅವನಿಗೂ ಪಗಾರ ಐತಿ, ಇವ್ರು ಸಾಕಷ್ಟು ಶ್ರೀಮಂತ ಅಂದ್ರು. ಆಮೇಲೆ ಕಡೆಗೆ ಕೋರ್ಟ್ದೊಳಗ ವಾದ ವಿವಾದ ನಡೀತು. ಆಮೇಲೆ ನಿಮಗೆ ಎಷ್ಟು ಜೀವನಾಂಶ ಬೇಕು ಅಂತ ಅವ್ರ ನ್ಯಾಯಾಧೀಶರು ಕೇಳ್ರು ಆ ಶ್ರೀಮಂತನ. ನನಗ್ ನೂರು ರೂಪಾಯಿ ಬೇಕು ತಿಂಗಳಿಗೆ ಅಂತ ಹೇಳ್ದ. ನೂರು ರೂಪಾಯಿ ಹಿಂಗ ಕೇಳಿದ್ರು. ಆಯ್ತು ಅಂತ ಹೇಳಿ ಅವ್ರ ಕೋರ್ಟಿಂದ ಅವನ ಪರವಾಗಿ ಆಯ್ತು. ಮಗ ಪ್ರತಿ ತಿಂಗಳ ಆ ಶ್ರೀಮಂತನಿಗೆ ಎಷ್ಟ್ ಕೊಡ್ಬೇಕು? ನೂರು ರೂಪಾಯಿ ಹಣವನ್ನ ಕೊಡ್ಬೇಕು. ಅದು ಹೆಂಗ್ ಕೊಡ್ಬೇಕು? ಮನಿಗ್ ಹೋಗೇ ಕೊಡ್ಬೇಕಂತ. ಆಮೇಲೆ ಎಲ್ಲಾರು ಹೋದ್ರು. ಆಮೇಲೆ ನ್ಯಾಯಾಧೀಶರ ಭೇಟಿ ಆದ. ನ್ಯಾಯಾಧೀಶ ಅಂದ್ರೆ ಸಣ್ಣ ಹುಡುಗ, ಅವನು ಸಣ್ಣ ಹುಡುಗಿದ್ದ, ಜಸ್ಟ್ ಅವಾಗ ನೌಕರಿ ಹತ್ತಿತ್ತು. ಆಮೇಲೆ ಬ ಶ್ರೀಮಂತರ ಕರೆದು ಬರ್ರಿ ಇಲ್ಲಿ ಅಂತ. ಮತ್ ನೀವು ನೂರು ರೂಪಾಯಿ ಜೀವನಾಂಶ ಕೇಳಿದ್ರಿ, ನೀವು ಕೇಳೋ ಅವಶ್ಯಕತೆನೂ ಇರ್ಲಿಲ್ಲ, ಕೇಳಿದ್ರೆ ನೂರ ರೂಪಾಯಿ ಯಾಕೆ ಕೇಳ್ರಿ ಅಂತ. ಅವಾಗ ಅವ್ನು ಹೇಳ್ದ, ಆಮೇಲೆ ನನ್ನ ಮಗ ನನಗೆ ನನಗೆ ದುಡ್ಡಿನ ಅವಶ್ಯಕತೆ ಇಲ್ಲ, ಅಟ್ಲೀಸ್ಟ್ ಆ ಮಗು ನನ್ನ ಮಗ ಆ ನೂರು ರೂಪಾಯಿ ಕೊಡಾಕಾದ್ರೆ ನನ್ನ ಹಂತಕ್ಕೆ ಬರ್ತಾನಲ್ಲ, ಆ ದಿವಸ ಆದ್ರೂ ನಾ ಒಂದು ದಿವಸ ಆದ್ರೆ ತಿಂಗಳದೊಳಗೆ ಒಂದ್ ದಿವಸ ಆದ್ರೂ ನನ್ನ ಮಗನ್ನ ಕಣ್ತುಂಬ ನೋಡ್ಬೋದಲ್ಲ, ಆ ಉದ್ದೇಶಕ್ಕೆ ಏನು. ಆಗ ಆ ಒಂದು ನ್ಯಾಯಾಧೀಶ ಆಗಿಂದಾಗ ತನ್ನ ತಂದೆ ತಾಯಿ ಫೋನ್ ಹಚ್ಚಿದಂತ, ಅಪ್ಪ ನಾ ಇವತ್ ಮನಿಗ್ ಬರತ್ತೇನು, ಏನ್ ತರ್ಲಿ ನಿಮ್ಗ?
ಅಂದ್ರ ಇವರು ಏನ್ ಮಾಡ್ರು ಅಂದ್ರೆ ನಾನು ನನ್ನ ತಾಯಿ ತಂದೆ ತಾಯಿ ನಾ ಟೈಮ್ ಕೊಡ್ಬೇಕಂತ ಅವ್ರಿಗೂ ಜಡ್ಜ್ಗೂ ಗೊತ್ತಾತವಾಗ ತಂದೆ ದುಡ್ಡಿನ ಸಲುವಾಗಿ ಕೇಳತ್ತಿಲ್ಲ, ಮಗ ನನ್ ಒಂದ್ ದಿವ್ಸ ಬಂದ್ ನನ್ ಭೇಟಿಯಾಗಿ ಹೋಗ್ಲಿ ಅನ್ನೋ ದೃಷ್ಟಿಯಿಂದ. ಅಂದ್ರೆ ಪ್ರೀತಿ, ಜೀವನದೊಳಗ ಪ್ರೀತಿ, ತಂದೆ ತಾಯಿ ಅನ್ನೋ ಸಂಬಂಧ ಎಷ್ಟು ಮುಖ್ಯ ಅನ್ನೋದನ್ನ ತೋರಿಸ್ತೈತಿ. ಅಂದ್ರೆ ನಮ್ಮ ಮಕ್ಕಳಿಗೆ ನಾವು ಸರಿಯಾದ ಟೈಮ್ನಾಗ ಸರಿಯಾದ ಪ್ರೀತಿ ತೋರಿಸ್ಲಿಲ್ಲ, ಆ ಶಿಕ್ಷಣದ ಬಗ್ಗೆ ಕಾಳಜಿ ತೋರಿಸ್ಲಿಲ್ಲ ಅಂದ್ರೆ ನಾಳೆ ನಮ್ಮ ಮಕ್ಕಳು ತಿರುಗು ನೋಡೋದಿಲ್ಲ. ನಾವು ಶಿಕ್ಷಣದ ಜೊತೆಗೆ ಅವರಿಗೆ ಮಾನವೀಯ ಮೌಲ್ಯಗಳನ್ನು ಕಲಿಸಿ ನನ್ನ ತಂದೆ ತಾಯಿ ನನ್ನ ತಂದೆ ತಾಯಿ ಜೊತೆ ನಾನು ಟೈಮ್ ಕಳಿಬೇಕು ಅನ್ನೋ ಮನೋಭಾವನೆ ಬರ್ಬೇಕಂದ್ರೆ ಇವತ್ತಿನ ದಿನ ನಾವೇನ್ ಮಾಡ್ಬೇಕು, ನಮ್ಮ ಮಕ್ಕಳ ಜೊತೆನೂ ನಾವು ಸಮಯವನ್ನ ಕಳಿಬೇಕು. ಅದೇ ರೀತಿ ದಯವಿಟ್ಟು ಪಾಲಕರೇ, ನೀವೆಲ್ಲರೂ ಕೂಡ ಸಾಕಷ್ಟು ಸಹಕಾರವನ್ನ ಇಲ್ಲಿವರೆಗೆ ಕೊಡ್ತಾ ಬಂದಿದ್ದೀರಿ, ಮುಂದೂ ಕೂಡ ಅದೇ ರೀತಿಯ ಒಳ್ಳೆಯ ಸಹಕಾರವನ್ನ ಕೊಡ್ತೀರಿ ಅನ್ನೋ ಒಂದು ನಂಬಿಕೆಯಿಂದ ನೀವೆಲ್ಲರೂ ಕೂಡ ನಿಮ್ಮ ಮಕ್ಕಳನ್ನ ಶಿಸ್ತಿನಿಂದ ಕಳಿಸ್ರಿ, ಸರಿಯಾದ ಸಮಯಕ್ಕೆ ಶಾಲೆಗೆ ಕಳಿಸ್ರಿ. ದಯವಿಟ್ಟು ಅವ್ನು ಹೋಮ್ವರ್ಕ್ ಮಾಡಿದಾನಿಲ್ಲೋ ಚೆಕ್ ಮಾಡ್ರಿ, ಮಾಡ್ಲಿಲ್ಲ ಅಂದ್ರೆ ದಯವಿಟ್ಟು ಕೂತ್ ಮಾಡಿಸ್ರಿ. ಅಟ್ಲೀಸ್ಟ್ ಒಂದ್ ತಾಸು, ಒಂದ್ ತಾಸು ಆಗ್ಲಿಲ್ಲ ಅಂದ್ರೆ ಅರ್ಧ ಗಂಟೆ ಕುಂತು ಇದು ಮಾಡ್ರಿ. ಆಮೇಲೆ ಸುಳ್ಳು ಹೇಳ್ತಿರ್ತಾರೆ ಮಕ್ಕಳು, ನಿಮಗೆ ಸುಳ್ಳು ಅನಿಸಿದ್ರೆ ನಿಮಗ ಆ ಮಗು ಶಿಕ್ಷಕರು ಹೇಳಾತ ಇಲ್ಲ ಅಥವಾ ಹೋಮ್ವರ್ಕ್ ಕೊಟ್ಟಿಲ್ಲ ಅಂದ್ರೆ ಆಗಿಂದಾಗಿ ಮರುದಿವ್ಸ ಬಂದು ಬೆಟ್ಟ ಆಡ್ ಶಿಕ್ಷಕರು ಸುಮ್ಮನೆ ಬಿಡಬೇಡ್ರಿ. ಯಾಕಂದ್ರೆ ಮಕ್ಕಳು ದಾರಿ ತಪ್ಪುವಂತ ಹಂತ ಸುಳ್ಳು ಹೇಳಾಕತ್ತು ಅಂದ್ರ ಅದಕ್ಕೆ ದಯವಿಟ್ಟು ಬಂದು ಬೆಟ್ಟಾಗಿ ನಿಮ್ಮ ಸಂಶಯ ಕ್ಲಿಯರ್ ಮಾಡ್ಕೊಳ್ರಿ. ಆಮೇಲೆ ಪುಸ್ತಕಗಳನ್ನ ಕೊಟ್ಟಿರ್ತೇವಲ್ಲ, ಸರ್ಕಾರ ಸಾಕಷ್ಟು ದುಡ್ಡು ಖರ್ಚು ಮಾಡತತಿ, ದಯವಿಟ್ಟು ಆ ಪುಸ್ತಕಗಳು ಎಲ್ಲರಿಗೂ ಕವರ್ ಹಾಕ್ರಿ. ಆ ಪುಸ್ತಕಗಳು ಚಿಂದಿ ಚಿಂದಾಗಿ ಹೋಗಿರ್ತಾವ ಮಕ್ಕಳು, ಕವರ್ ಹಾಕಿ ಕಳಿಸ್ರಿ. ಆಮೇಲೆ ನೋಟ್ಬುಕ್ ಚೆಕ್ ಮಾಡ್ರಿ, ಆ ನೋಟ್ಬುಕ್ ಒಳಗೆ ಕವರ್ ಹಾಕ್ರಿ, ಸರಿಯಾಗಿ ಪೆನ್ ಐತಿಲ್ಲೋ. ಕೆಲವೊಂದು ಮಕ್ಕಳು ದಿನಾ ಕಳ್ಕೊಂಡು ಹೋಗ್ತಿರ್ತಾರೆ, ನಾವ್ ಎಷ್ಟ್ ಹೇಳಿದ್ರು ಕೇಳ್ತಿರುದಿಲ್ಲ. ನಾವ್ ಎಲ್ಲಾರು ತುಡುಗ್ ಮಾಡ್ಬ್ಯಾಡ್ರಿ, ಒಬ್ರದೊಬ್ರು ತಗೋಬ್ಯಾಡ್ರಿ ಅಂದ್ರೆ ಕೇಳ್ತಿರಲ್ಲ. ನಿಮ್ ಮಕ್ಕಳಿಗೆ ನೀವು ತಾಕೀತ್ ಮಾಡ್ರಿ, ಯಾವ ವಸ್ತುಗಳನ್ನ ನಾವು ಮುಟ್ಬಾರ್ದು, ನಿಂದ ನೀ ಸರಿಯಾಗಿ ಇಟ್ಕೊ ಅನ್ನೋದನ್ನ ಕಳಿಸ್ರಿ. ಆಮೇಲೆ ಇಷ್ಟೆಲ್ಲ ನಾವೆಲ್ಲರೂ ಕೂಡಿ ಮಾಡಿದಾಗ ಏನಾಗಕ್ ಸಾಧ್ಯತೆ, ನಾವು ಶಿಕ್ಷಣದೊಳಗ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣವನ್ನ ನಿಜವಾಗ್ಲೂ ನಾವು ಕೊಡೋದಕ್ ಸಾಧ್ಯ ಐತಿ. ನಮ್ ಶಾಲೆ ಒಳಗಂತೂ ಯಾವುದೇ ಕೊರತೆ ಇಲ್ಲ, ಒಳ್ಳೆಯ ಒಂದು ಶಿಕ್ಷಕರ ತಂಡ ಅದ ನಮ್ಮಲ್ಲಿ. ಅದೇ ರೀತಿ ನಮ್ಮ ಪ್ರಧಾನ ಗುರುಗಳು ಕೂಡ ಒಂದು ಒಳ್ಳೆಯ ಮಾರ್ಗದರ್ಶನ ಮಾಡ್ತಾರೆ, ನಮ್ಗೆ ಸಾಕಷ್ಟು ಪ್ರೋತ್ಸಾಹವನ್ನು ಕೊಡ್ತಾರ. ಹಾಗೆ ನಮ್ಮ ಇಲಾಖೆ ಕೂಡ ಏನ್ ಮಾಡ್ತಾ ಇದೆ, ನಮ್ಗೆಲ್ಲವನ್ನ ಕೊಡ್ತಾ. ಹಾಲು ನೋಡ್ರಿ, ರಾಗಿ ಮಾಲ್ಟನ್ನು ಕೊಡತತಿ ಈಗ. ಇದು ಪ್ರತಿಯೊಂದು ಯಾವ ಪ್ರೈವೇಟ್ ಸ್ಕೂಲಲ್ಲೂ ಕೊಡೋದಿಲ್ಲ. ಮತ್ತೆ ನಾವು ಎಲ್ಲ ರಾಷ್ಟ್ರೀಯ ಹಬ್ಬಗಳನ್ನ ಆಚರಣೆ ಮಾಡ್ತೀವಿ. ಆಮೇಲೆ ರಾಷ್ಟ್ರೀಯ ಹಬ್ಬಗಳನ್ನ ಆಚರಣೆ ದೇಶಾಭಿಮಾನ ಮೂಡಿಸುವಂತ ಒಂದು ಕಾರ್ಯಕ್ರಮಗಳು. ಅದೇ ರೀತಿ ಸಾಕಷ್ಟು ಅವ್ರಿಗೆ ಏನ್ ಮಾಡ್ತೇವಿ, ಸ್ಪರ್ಧೆಗಳನ್ನ ಏರ್ಪಡ್ತೀವಿ, ಸ್ಪೋರ್ಟ್ಸ್ ಒಳಗೆ ಭಾಗವಹಿಸ್ತಾರ ನಮ್ಮ ಮಕ್ಕಳು. ಮೊನ್ನೆ ದಿನ ರಾಜ್ಯೋತ್ಸವದಂದ್ರ ಡಾನ್ಸ್ ಮಾಡಿದ್ರು ಎಲ್ಲರೂ. ಆ ಕುಮಾರ್ ಗಂಧರ್ವ ಹಾಲ್ನಲ್ಲಿ ನಡೆದಂತ ಕೆಲವೇ ಕೆಲವು ಸೆಲೆಕ್ಟೆಡ್ ಸ್ಕೂಲ್ ಇದ್ದು ಆ ಸ್ಕೂ ಅಂದ್ರೆ ನಮ್ಮಲ್ಲಿ ನಮ್ಮ ಸ್ಕೂಲಿನ ಮಕ್ಕಳು ಕೂಡ ಆ ಒಂದು ನೃತ್ಯದ ಕಾರ್ಯಕ್ರಮದಲ್ಲಿ ಭಾಗವಹಿಸ್ಕೊಂಡು ಬಹಳಷ್ಟು ಖುಷಿ ಪಟ್ರು. ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಕೂಡ ನಿಮ್ದು ಚಾಂಪಿಯನ್ ಸ್ಕೂಲ್ ಅಂತ ಹೊಗಳಿದ್ರು. ಅಂದ್ರೆ ನಮ್ಮ ಮಕ್ಕಳು ಪ್ರತಿಭಾ ಕಾರಂಜಿಯಲ್ಲಿ ಭಾಗವಹಿಸಿದ್ರು, ಭಾಗವಹಿಸಿ ಡಿಸ್ಟ್ರಿಕ್ಟ್ ಲೆವೆಲ್ ಹೋಗ್ಯಾರ.
ತಾಲೂಕಾ ಲೆವೆಲ್ ಒಳಗೂ ಸಾಕಷ್ಟು ಬಹುಮಾನಗಳು ಪಡ್ಕೊಂಡು ಬಂದು ಡಿಸ್ಟ್ರಿಕ್ಟ್ ಲೆವೆಲ್ ಒಳಗೂ ಭಾಗವಹಿಸೋರದಾರ. ಈ ರೀತಿ ಯಾವುದೇ ಒಂದು ದ- ಸರ್ಕಾರದ ಯೋಜನೆಗಳಿದ್ರು ನಾವು ಏನ್ ಮಾಡ್ತಾ ಇದ್ದೀವಿ, ಅವನ್ನ ಸ- ಅತ್ಯಂತ ಯಶಸ್ವಿಯಾಗಿ ನಿರ್ವಹಣೆ ಮಾಡ್ತೀವಿ. ಓದುವ ಅಭಿಯಾನ ಅಂದ್ರೆ ಮಕ್ಕಳೊಳಗೆ ಓದುವಂತ ಒಂದು ಆ, ಏನು ಅದು ಆ, ಹವ್ಯಾಸನ ಕಡಿಮೆ ಆಗ್ಬಿಟ್ಟದ. ಅದಕ್ಕೆ ಓದುವ ಹವ್ಯಾಸವನ್ನು ಬೆಳೆಸೋದಕ್ಕೆ ಓದುವ ಅಭಿಯಾನ ಅಂತ ಹೇಳಿ ದಿನ ಪ್ರತಿದಿನ ನಾವ್ ಏನ್ ಮಾಡ್ತಾ ಇದ್ದೀವಿ, ಮಕ್ಕಳಿಂದ ಗಾದೆ ಮಾತುಗಳನ್ನ ಹೇಳ್ಸೋದು, ಪ್ರತಿದಿನ ಒಂದೊಂದು ಪುಸ್ತಕ ಹೇಳ್ಸೋದು, ಅವರಿಂದಲೇ ಕಾರ್ಯಕ್ರಮ ನಡೆಸೋದು ಮಾಡತ್ತೀವಿ. ಮಕ್ಕಳನ್ನ ತೊಡಗಿಸ್ಕೊಂಡು ನಾವು ಕಾರ್ಯಕ್ರಮ ಮಾಡತ್ತೀವಿ. ಈ ರೀತಿ ಮಾಡೋದ್ರಿಂದ ಅವ್ರು ಏನ್ ಮಾಡ್ತಾರ, ಸಾಕಷ್ಟು ಶೈಕ್ಷಣಿಕವಾಗಿ ಮುಂದುವರಿಯೋದಕ್ಕೆ ಸಾಧ್ಯದ. ಇವತ್ತ ನಮ್ಮ ನಾವಂತೂ ಯಾವತ್ತೂ ಸರ್ಕಾರದ ಯಾವುದೇ ಒಂದು ಯೋಜನೆಗಳನ್ನ ಯಶಸ್ವಿಗೊಳಿಸೋಕೆ ಸದಾ ಸಿದ್ಧರಿದ್ದೀವಿ. ನಿಮ್ಮ ಸಹಕಾರ ನಾವು ನೀವು ಸಾಕಷ್ಟು ಕೊಡ್ತಾ ಇದ್ದೀರಿ. ಇನ್ ಮುಂದೆ ಕೂಡ ತಮ್ಮೆಲ್ಲರ ಸಹಕಾರವನ್ನ ಬಯಸ್ತಾ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳನ್ನ ಹೇಳ್ತಾ, ನನಗೆ ಇಲ್ಲಿ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಂತ ನಮ್ಮ ಶಾಲೆಯ ಪ್ರಧಾನ ಗುರುಗಳು ಹಾಗೂ ಎಲ್ಲ ಹಿರಿಯ ಶಿಕ್ಷಕರೊಂದಕ್ಕೂ ಧನ್ಯವಾದಗಳನ್ನು ತಿಳಿಸ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ಲ ತರದ ಒಂದು ಮಾಹಿತಿಯನ್ನು ಒದಗಿಸಿಕೊಟ್ರು ರೀತಿ ಮೇಡಮ್ ಅವರು. ಯಾವ ರೀತಿ ಅಂದ್ರೆ ಶಿಕ್ಷಕ, ಬಾಲಕ ಮತ್ತು ಪಾಲಕ ಟ್ರಯಾಂಗಲ್. ಶಿಕ್ಷಕ, ಬಾಲಕ, ಪಾಲಕ, ಈ ಮೂರ್ ಜನ ಇದ್ರಣ ಆ ಮಗು ಇಂಪ್ರೂವ್ಮೆಂಟ್ ಆಗ್ತದೆ. ಇಲ್ಲ ಅಂದ್ರೆ ಇಲ್ಲ. ಅದ್ರಲ್ಲಿ ಒಂದು ಕ್ಯಾನ್ಸಲ್ ಅಂತಂದ್ರೆ ಟ್ರಯಾಂಗಲ್ ಆಗಲ್ರಿ, ಅದು ಸೇಫ್ ಆಗಂಗಿಲ್ಲ. ಯಾವ ಆಂಗಲ್ ಒಳಗೆ ನೋಡಿದ್ರು ಅದು ಸೇಫ್ ಅನ್ ಅನ್ಸೋದೇ ಇಲ್ಲ. ಶಿಕ್ಷಕ, ಬಾಲಕ, ಪಾಲಕ ಈ ಮೂರು ಜನ ನಾವೇನ್ ಮಾಡ್ಬೇಕಂದ್ರೆ ಪ್ರಯತ್ನ ಮಾಡೋದು. ನಾವು ಶಿಕ್ಷಕರು ಮಾಡ್ತಾ ಇರ್ತೀವಿ, ನೀವು parents ಕೂಡ ನೀವ್ ಏನ್ ಮಾಡ್ಬೇಕಂದ್ರೆ ಒಂದ್ ಎರಡು ತಾಸರಿ ಸಾಕು. ಯಾಕಂದ್ರೆ ನಿಮಗೂ ಪಾಪ ಅವ್ರ ಸಲುವಾಗಿ ನೀವು ದುಡಿತಿರ್ತಿರಲ್ಲ, ಸ್ವಲ್ಪ ಅವ್ರ ಸಲುವಾಗಿ ಏನೋ ಸೇವ್ ಮಾಡ್ಬೇಕಂತ ನೀವು ದುಡಿತಿರ್ತೀರಿ. ಭಾಳ ಸೇವ್ ಮಾಡ್ಲಿಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ಮಗುನೆಲ್ಲ ಸೇವ್. ಮಗುನ ಕಲ್ಸಾಕ್ ನೋಡ್ರಿ, government school ಒಳಗ ಆದಷ್ಟು government school ಒಳಗ ಕಲಿಸ್ಲಿಕ್ಕೆ ಪ್ರಯತ್ನ ಪಡ್ರಿ. ಯಾಕಂದ್ರೆ ಸೆಕೆಂಡ್ ಇಯರ್ ವರೆಗೂ ನಿಮ್ಗೆ ಸಾಕಷ್ಟು ಎಕ್ಸಾಮಿನೇಷನ್ ತಗೋತಾರ್ರಿ ಹುಡುಗರಿಗೆ. ನಾಲ್ಕನೇದೇ ಬಂದ ತಕ್ಷಣ ಅವ್ರಿಗೆ ಸಾಧನಾ ಸಮನ್ವಯ ಪರೀಕ್ಷೆಗಳಂತ ಇರ್ತಾವ. ಮೊರಾರ್ಜಿ ದೇಸಾಯಿ ಹಾಗೂ ಕಿತ್ತೂರು ಸೈನಿಕ್ ಸ್ಕೂಲ್ ಇವೆಲ್ಲ ಫೇಸ್ ಮಾಡ್ಬೇಕು ಆ ಹುಡುಗರು. ಆ ತರ ಕ್ವಶನ್ ಅನ್ನ ಅವ್ರಿಗೆ ಗೌರ್ಮೆಂಟ್ ವತಿಯಿಂದನ ಅಗ್ದಿ ಸೆಲೆಕ್ಟ್ ಮಾಡಿ ಕ್ವಶನ್ ಬಿಡ್ತಿರ್ತಾರೆ. ಅಗ್ದಿ ಟ್ರೈನಿಂಗ್, ಫುಲ್ ಟ್ರೈನಿಂಗ್ ಆಗ್ತದ್ರಿ ಹುಡುಗರಿಗೆ ಫೋರ್ತ್ದಿಂದ. ನೀವೇನ್ ಮಾಡ್ತೀರಿ ಫೋರ್ತಕ್ಕಂದ್ರ ಎಲ್ಲ ಹುಡುಗರ್ನ ಕರ್ಕೊಂಡವ್ರನ್ನ ಭಾಳ ಶಣೆ ಆಗ್ಯಾವ ನಮ್ಮ ಹುಡುಗರು ಅಂದಾಗ ನಾವು ನಾವು ಹೆಂಗ ಹೇಳ್ಬಿಡ್ತೀವಿ, ಭಾಳ ಶಣೆ ಅದ ಹುಡುಗರು ಅನ್ಕೊಂಡು ನೀವೇನ್ ಮಾಡ್ತೀರಿ, ಆ ಹುಡುಗರ್ನ ಕರ ತಗೊಂಡ ಬೇರೆ ಪ್ರೈವೇಟ್ ಸ್ಕೂಲಿಗೆ ಹಚ್ಚಾಕ್ ನೋಡ್ತೀರಿ. ಅಲ್ಲೇ ತಪ್ಪು ಕೆಲಸ ಮಾಡೋದು. ಇಂಪ್ರೂವ್ಮೆಂಟ್ ಹುಡುಗರು ಆಗತ್ತಾವ ಅಂತಂದ್ರೆ ಇಲ್ಲೇ ಬಿಡ್ರಿ ಅವನ್ನ.